ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬುಧವಾರ ನಡೆದ ಆರ್ಸಿಬಿ ವಿಜಯೋತ್ಸವ ಸಂದರ್ಭದಲ್ಲಿ ಕಾಲ್ತುಳಿತದ ವೇಳೆ ಮೃತಪಟ್ಟ 11 ಜನರಲ್ಲಿ ಓರ್ವಳು ಸಿದ್ದಾಪುರದ ಮಹಿಳೆ ದಾರುಣ ಸಾವನ್ನಪ್ಪಿದ್ದಾರೆ. ಅಕ್ಷತಾ ಆಶಯ್ ಅಂಬಳ್ಳಿ, 26 ವರ್ಷ, ಮೃತ ಮಹಿಳೆಯಾಗಿದ್ದಾಳೆ. ಮೂಲತಃ ಅಕ್ಷತಾ ಉಡುಪಿ ಜಿಲ್ಲೆ ಮುಲ್ಕಿಯವರಾದ ಅವರು ವಿವಾಹವಾಗಿ ಕೇವಲ 1.5 ವರ್ಷ ಆಗಿತ್ತು. ಗಂಡ ಹೆಂಡತಿ ಇಬ್ಬರು ಬೆಂಗಳೂರಿನಲ್ಲಿ ನೆಲೆಸಿದ್ದರು. ಬುಧವಾರ ಆರ್ಸಿಬಿ ವಿಜಯೋತ್ಸವ ನೋಡಲು ಹೋಗಿದ್ದ ಸಂದರ್ಭದಲ್ಲಿ ಮೃತಪಟ್ಟಿದ್ದಾರೆ. ಮೃತಳ ಪಾರ್ಥಿವ ಶರೀರವನ್ನು ಸಿದ್ದಾಪುರದ ರವೀಂದ್ರನಗರದ ನಿವಾಸದಲ್ಲಿ ಗಣ್ಯರು ದರ್ಶನ ಪಡೆದು ಅಂತಿಮ ನಮನ ಸಲ್ಲಿಸಿದರು. ಬೆಂಗಳೂರಿನಿಂದ ಮೃತದೇಹ ಹೊತ್ತ ಆಂಬ್ಯುಲೆನ್ಸ್ ಬರುತ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಕಳೆದ ಮಂಗಳವಾರವಷ್ಟೇ ಸಿದ್ದಾಪುರದಿಂದ ಬೆಂಗಳೂರಿಗೆ ತೆರಳಿದ್ದರು. ಇದನ್ನೆಲ್ಲ ನೆನೆಸುತ್ತಾ ಕುಟುಂಬದವರು ಕಣ್ಣೀರಿಟ್ಟ ದೃಶ್ಯ ಮನ ಕಲುಕಿತು. ಎಸಿ ಕಾವ್ಯಾರಾಣಿ, ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ಹಾಗೂ ಗಣ್ಯರು ಅಂತಿಮ ನಮನ ಸಲ್ಲಿಸಿ ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ನಾನು ಅಳಿಯನಿಗೆ, ಹಿರಿಯ ಮಗಳಿಗೆ, ಕಿರಿಯ ಮಗಳಿಗೆ ಫೋನ್ ಮಾಡಿದಾಗ ಯಾರೂ ಫೋನ್ ರಿಸೀವ್ ಮಾಡಲಿಲ್ಲ. ರಾತ್ರಿ 10 ಗಂಟೆಗೆ ಮಗಳಿಗೆ ಹೀಗಾಗಿತ್ತು ಎಂದು ಫೋನ್ ಬಂತು. ನನ್ನ ಇಬ್ಬರು ಮಕ್ಕಳು ಬುದ್ಧಿವಂತರು. ನನ್ನ ಮಗಳು ಸಿಎ ಮಾಡಿದ್ದು, ಮುಂದೆ ಏನಾದರೂ ಮಾಡಬೇಕು ಎಂದುಕೊಂಡಿದ್ದಳು ಎಂದು ಅಕ್ಷತಾ ತಂದೆ ದುಃಖಿತರಾಗಿ ಹೇಳಿದ್ದಾರೆ. ನನ್ನ ಮಗಳು ಅಳಿಯ ಒಬ್ಬರನ್ನೊಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ಮನೆಗೆ ಬರುವಾಗಲೂ ಇಬ್ಬರು ಒಟ್ಟಿಗೆ ಬರುತ್ತಿದ್ದರು. ನನ್ನ ಅಳಿಯ ಕೂಡ ಬಿದ್ದಿದ್ದು ಗಾಯ ಆಗಿತ್ತು. ಬೇರೆಯವರೊಬ್ಬರು ಎಬ್ಬಿಸಿದ್ದರು. ಆಮೇಲೆ ಅಲೆದಾಡಿದ ಬಳಿಕ ಬೋರಿಂಗ್ ಆಸ್ಪತ್ರೆಯಿಂದ ಅವರಿಗೆ ಫೋನ್ ಬಂದಿದೆಯಷ್ಟೇ. ನಾನು ಮಗಳ ಜೊತೆ ಅಪರೂಪಕ್ಕೆ ಮಾತಾಡುತ್ತಿದ್ದೆ. ನಾನು ಹಾರ್ಟ್ ಪೇಷಂಟ್, ಹೀಗಾಗಿ ನನಗೆ ನೇರವಾಗಿ ಯಾರೂ ವಿಷಯವನ್ನು ತಿಳಿಸಿರಲಿಲ್ಲ ಎಂದು ಮೃತ ಅಕ್ಷತಾ ತಂದೆ ಹೇಳಿದ್ದಾರೆ.
ಬೆಂಗಳೂರಲ್ಲಿ ಈ ಕ್ರಿಕೆಟ್ ಇದು ಸೆಲೆಬ್ರೇಷನ್ ನೋಡಲಿಕ್ಕೆ ಗಂಡ ಹೆಂಡತಿ ಸೇರಿ ಮಧ್ಯಾಹ್ನ ಹೋಗಿದ್ದಾರೆ. ನಮಗೆ ವಿಷಯ ಏನೂ ಗೊತ್ತಿಲ್ಲ ಆಗಿತ್ತು. ಸಂಜೆ ನ್ಯೂಸ್ ನೋಡಿದ್ವಿ ನಾವು. ಅವರಿಗೆ ಮತ್ತೆ ಎಲ್ಲಿದ್ದೀರಿ ಏನು ಹೇಳಿ ಕೇಳಿ ಫೋನ್ ಮಾಡಿದರೆ ಏನು ಮಾಡಿದ್ರು ಫೋನ್ ರಿಸೀವ್ ಮಾಡಿಲ್ಲ. ಅದರ ನಂತರ ಸ್ವಲ್ಪ ಹೊತ್ತು ನಂತರ ಕಡೆಗೆ ಮತ್ತು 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 ಕಾಲ್ ಮಾಡಿದ ನಂತರ ಇವರು ಹಾಸ್ಪಿಟ್ಲ್ನಲ್ಲಿ ಹೋಗಿ ಎಲ್ಲ ಹುಡುಕಿದ ನಂತರ ಇವಳದ್ದು ಡೆಡ್ ಬಾಡಿ ಒಯ್ದು ಅಲ್ಲಿ ಸಿಕ್ಕಿದೆ ಇವರಿಗೆ.
ನಿಮ್ಮ ಮಗ ಹೇಗಿದ್ದಾರೆ?
ಮಗನೂ ಅವಳ ಜೊತೆಗೆ ಬಿದ್ದವನೇ. ಅವನು 15 ನಿಮಿಷ ಅನ್ಕಾನ್ಸಿಯಸ್ ಆಗಿದ್ದ. ಒಂದು ಲೇಡೀಸ್ ಯಾರೋ ಅವನಿಗೆ ಎಳೆದು ಈಗ ಸೈಡೇ ಹಾಕಿದ್ದಕ್ಕೆ ಅವನು ಬದುಕಿದ್ದ.
ಆಸ್ಪತ್ರೆಯಲ್ಲಿ?
ಇಲ್ಲ.
ಆರ್ಸಿಬಿ ಪೆರೇಡ್ ಇತ್ತು ಅಂತ ನಮಗೆ ಗೊತ್ತಾಗಿತ್ತು. ನಾನು ನನ್ನ ಹೆಂಡತಿ ಇಬ್ಬರು ಹೋಗೋಣ ಎಂದು ಜೆರ್ಸಿ ಖರೀದಿ ಮಾಡಿ ಆಫೀಸ್ಗೆ ರಜಾ ಹಾಕಿ ಇಬ್ಬರೂ ಪ್ಲ್ಯಾನ್ ಮಾಡಿ ಹೊರಟಿದ್ದೆವು. ಪೆರೇಡ್ ಇರಲಿಲ್ಲ, ಫ್ರೀ ಎಂಟ್ರೆನ್ಸ್ ಇದೆ ಅಂದರು. ನಾವು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋದಾಗ ಗೇಟ್ 17 ಓಪನ್ ಇತ್ತು. ಸ್ಟೇಡಿಯಂ ತುಂಬ ಜನರು ಇದ್ದರು, ನೂಕು ನುಗ್ಗಲು ಇತ್ತು. ನಾನು ಬ್ಯಾರಿಕೇಡ್ ಸೈಡ್ನಲ್ಲಿದ್ದೆ. ನನ್ನ ಪಕ್ಕದಲ್ಲಿ ಹೆಂಡತಿ ಇದ್ದಳು. ನನ್ನ ಹೆಂಡತಿ ನನ್ನ ಕೈ ಹಿಡಿದುಕೊಂಡಿದ್ದಳು. ನಮ್ಮನ್ನು ನೂಕಿದಾಗ ಹೆಂಡತಿ ಕೈತಪ್ಪಿ ಹೋದಳು. ನನ್ನ ಮುಂದೆಯೇ ಇನ್ನೋರ್ವನ ಜೀವನ ಹೋಗಿತ್ತು ಎಂದು ಅಕ್ಷತಾಪತಿ ಆಶಯ್ ಹೇಳಿದ್ದಾರೆ. ವೈದೇಹಿ ಆಸ್ಪತ್ರೆಗೆ ಒಂದಷ್ಟು ಜನರನ್ನು ಕರೆದುಕೊಂಡು ಹೋಗಿದ್ದಾರೆ ಎಂದು ಹೇಳಿದ್ದರು. ಅಲ್ಲಿ ಹೋದಾಗಲೂ ಕೂಡ ನನ್ನ ಹೆಂಡತಿ ಸಿಗಲಿಲ್ಲ. ಆಮೇಲೆ ಹೆಂಡತಿಯ ತಂಗಿ ಕಸಿನ್ಗೆ ಫೋನ್ ಮಾಡಿದ್ದೆ. ಆಮೇಲೆ ಬೋರಿಂಗ್ ಆಸ್ಪತ್ರೆಗೆ ಹೋದಾಗ ವೈದ್ಯರು ನಿಮ್ಮ ಹೆಂಡತಿಯನ್ನ ಕರೆದುಕೊಂಡು ಬರುವಾಗಲೇ ಸಾವಾಗಿದೆ ಎಂದಿದ್ದರು ಎಂದು ಅಕ್ಷತಾ ಪೈ ಪತಿ ಹೇಳಿದ್ದಾರೆ.
RCB parade ಇತ್ತು ಅಂತ ನಮಗೆ ಮಾರ್ನಿಂಗ್ ಗೊತ್ತಾಗಿತ್ತು. ಸೊ ಇನ್ಸ್ಟಾಗ್ರಾಮಿಂದ, ಇನ್ಸ್ಟಾಗ್ರಾಮ್ RCB ಪೇಜಿಂದ. ಸೊ ನಾನು ಮತ್ತು ನನ್ನ ವೈಫ್ ಡಿಸೈಡ್ ಮಾಡಿದ್ವಿ, ಸೊ ಹೋಗೋಣ, ಪರೇಡ್ ಇರತ್ತಲ್ಲ ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ನಾನು ಮಧ್ಯಾಹ್ನ ಲೀವ್ ತೊಗೊಳ್ಳೋನಿದ್ದೆ ನಂದು ಆಫೀಸ್ ವರ್ಕಿಂದ, ಮತ್ತು ಅವಳು ಲೀವ್ ತೊಗೊಳ್ಳೋದಿತ್ತು. ಸೊ ಹಾಗೆ ನಾವು ಮಧ್ಯಾಹ್ನ ಹೊರಟಿದ್ವಿ. ಈ ಜೆರ್ಸಿ ಎಲ್ಲ ತೊಗೊಂಡು ಅಲ್ಲಿ ಪರ್ಚೇಸ್ ಮಾಡಿ ಅಲ್ಲಿ ಪರೇಡ್ ಇರತ್ತಂತ ಹೋದ್ವಿ. ಅಲ್ಲಿ ನೋಡಿದರೆ ಅಲ್ಲಿ ಪರೇಡ್ ಇಲ್ಲ, ಜಸ್ಟ್ ಫ್ರೀ ಎಂಟ್ರೆನ್ಸ್ ಇದೆ, ಲೈಕ್ ಫಾರ್ ಎಲ್ಲ RCB ಫ್ಯಾನ್ಸಿಗೆ, ಲೈಕ್ ಏನೋ ಇವೆಂಟ್ ಇದೆ ಸಂಜೆ, ಈವ್ನಿಂಗ್ ಅಂತ ಹೇಳಿದರು. ಸೊ ನಾವು ಸರಿ ಅಂತ ಹೋಗ್ತಾ ಇದ್ವಿ. ಗೇಟ್ ನಂಬರ್ 17 ಅವರು ಅಲ್ಲಿ ಫುಲ್ ಜನ ಇದ್ದರು ಫುಲ್ಲು. ಸೊ ಗೇಟ್ ನಂಬರ್ 17 ಸ್ವಲ್ಪ ಓಪನ್ ಮಾಡಿದ್ರು ಅವರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಸೊ ನಾನು ಅವಳು ಓಕೆ ಎಲ್ರಿಗೂ ಫ್ರೀ ಇದಲ್ಲ ಅಂತ ನಾವು ಹೋಗೋಣ ಅಂತ ಹೋದ್ವಿ. ಫುಲ್ ಜನ ಬಂದ್ಬಿಟ್ರು. ನಿಮ್ಗೆ ಗೊತ್ತಲ್ವಾ, ಲೈಕ್ ಸ್ಟೇಡಿಯಮಲ್ಲಿ ಓಪನ್ ಆಯಿತು ಅಂದರೆ ಎಷ್ಟು ಜನ ಬರ್ತಾರಂತ. ಫುಲ್ ಜನ ಬಂದರು, ಫುಲ್ ನೂಕು ನುಗ್ಲಾಯಿತು. ನಾನು ಬ್ಯಾರಿಕೇಡ್ ಸೈಡಲ್ಲಿದ್ದೆ, ಅವಳು ನನ್ನ ಕೈ ಇಟ್ಕೊಂಡು ಈ ಕಡೆ ಇದ್ಲು. ಫುಲ್ ನೂಕು ನುಗ್ಲಾಯಿತು, ಜನ ತಳ್ಳಿದ್ರು, ಬಿದ್ದರು, ನನ್ನ ಮೈ ಮೇಲೂ ಬಿದ್ದರು, ಅವಳ ಮೈ ಮೇಲೂ ಬಿದ್ದರು ಫುಲ್ಲು. ಸೊ ನಾನು ಸೈಡಿಗೆ ಇದ್ದಿದ್ದರಿಂದ ಜನ ನನಗೆ ಬಂದುಬಿಟ್ಟು ಎಳ್ದು ನನಗೆ ಸುಮಾರು ಹೊತ್ತು, ಸುಮಾರು ಹೊತ್ತು ಆಯ್ತು. ಅದೇ ಥರ ನಾನಲ್ಲಿ ಹೆಲ್ಪ್ ಹೆಲ್ಪ್, ನಂಗೆ ಪ್ಲೀಸ್ ತೆಗೀರಿ, ಪ್ಲೀಸ್ ಇದು ಮಾಡಿ ಅಂತ ನಾನು ಹೇಳಿದೆ. ನನಗೆ ಎಳೆದು ಸೈಡಿಗೆ ಹಾಕಿದರು. ಬಟ್ ನನಗೆ ಹೇಳಬೇಕಾದ್ರೆ ನನ್ನ ವೈಫ್ ಕೈ ತಪ್ಪೋಯ್ತು ನನಗೆ. ಸೊ ಆಮೇಲೆ ನಾನು ಹುಡುಕ್ಲಿಕ್ಕೆ ಟ್ರೈ ಮಾಡಿದೆ. ಸುಮಾರಲ್ಲೆಲ್ಲ ಫುಲ್ ಜನ ಆಗಿದ್ದರು, ಫುಲ್ ಟ್ರಾಫಿಕ್ ಪೊಲೀಸ್ ಎಲ್ಲ ಇದ್ದರು. ಟ್ರಾಫಿಕ್ ಪೊಲೀಸ್ ಬಂದು ಲೈಕ್ ನಾನು ಅಲ್ಲಿ ನೋಡಿದಾಗ ಲೈಕ್ ಆಲ್ಮೋಸ್ಟ್ ಒಬ್ಬ ಅಂತೂ ಅಲ್ಲೇ ಹೋಗ್ಬಿಟ್ಟಿದ್ದ ಸ್ಪಾಟಲ್ಲೇ, ಸ್ಟ್ಯಾಂಪೇಡಿಂಗಿಂದ ಎಲ್ಲ ಫುಲ್ಲು. ಆಮೇಲೆ ಅಲ್ಲಿ ಟ್ರಾಫಿಕ್ ಪೊಲೀಸಿಗೆಲ್ಲ ಕೇಳಿದೆ ನಾನು, ಈ ಥರ ಜೆರ್ಸಿ ಹಾಕಿದ್ರೆ ಯಾರಿಗಾರು ಲೇಡೀಸಿಗೆ ನೋಡಿದ್ರಾ ನೀವು ಅಂತ. ಅವರು ಇಲ್ಲ ಅಂತ ಹೇಳಿದರು. ಆಮೇಲೆ ಸುಮಾರಲ್ಲೆಲ್ಲ ಕೇಳಿದೆ, ಅಲ್ಲೊಬ್ಬರು ವೀಡಿಯೋ ಕಳಿಸಿದ್ರು, ಇದೇ ಥರ ಜೆರ್ಸಿ ಹಾಕೊಂಡು ಒಬ್ರಿಗೆ ಎತ್ಕೊಂಡು ಹೋಗ್ತಿರೋರಿಗೆ. ಸೊ ಆಮೇಲೆ ಅಲ್ಲಿ ಇನ್ನೊಬ್ರಿಗೆ ಅಲ್ಲಿ ಸ್ಟ್ರೇಂಜರಿಗೆ ಕೇಳಿದಾಗ ಅವ್ರು ಹೇಳಿದರು ವೈದೇಹಿ ಹಾಸ್ಪಿಟಲಿಗೆ ಒಂದಿಷ್ಟು ಜನರಿಗೆ ಕಳಿಸಿದಾರಂತ. ಸೊ ನಾನು ಬೇಗ ವೈದೇಹಿ ಹಾಸ್ಪಿಟ್ಲಿಗೆ ಹೋದೆ, ಅಲ್ಲೇನಾದ್ರು ಇದ್ದಾರಂತ. ವೈದೇಹಿ ಹಾಸ್ಪಿಟ್ಲಲ್ಲಿ ಇರಲಿಲ್ಲ. ಆಮೇಲೆ ಹಾಗೆ ಸುತ್ತಮುತ್ತ ಇರೋ ಎಲ್ಲ ಹಾಸ್ಪಿಟ್ಲಿಗೆ ಕಾಲ್ ಮಾಡಿ ಟ್ರೈ ಮಾಡಿದೆ, ಈ ಥರ ಯಾರಾದರೂ ಪೇಷಂಟಿಗೆ ಕಳಿಸಿದಾರ ಚಿನ್ನಸ್ವಾಮಿಯಿಂದ ಅಂತ. ಆಮೇಲೆ ಅವ್ರ ತಂಗಿಗೂ ನಾನು ಕಾಲ್ ಮಾಡಿ ಕರೆದೆ, ನನ್ನ ಕಸಿನಿಗೂ ಕರೆದೆ, ನನ್ನ ಕಸಿನ್ ಅಣ್ಣನಿಗೆ. ಆಮೇಲೆ ಎಲ್ಲೂ ಯಾವುದೂ ಹಾಸ್ಪಿಟ್ಲಲ್ಲಿ ಇರಲಿಲ್ಲ. ಲಾಸ್ಟಿಗೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಹೋದ್ವಿ. ಅಲ್ಲಿ ರಿಸಸ್ ಆಗಿದ್ರು. ಅಲ್ಲಿ ಡಾಕ್ಟ್ರಿಗೆ ಅಲ್ಲಿ ಅವರು ಆಧಾರ್ ತೋರಿಸಿದ್ರು ಫಸ್ಟ್ ಹೋದಾಗಲೇ, ಇವರೇನಂತ. ಹೌದು ಅಂದೆ. ಅವರು ಇಲ್ಲ ಸರ್, ಡೆತ್ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಡಾಕ್ಟರ್ ಹೇಳಿದರು, ಲೈಕ್ ಕರ್ಕೋಗಿಂತ ಹಾಸ್ಪಿಟ್ಲಿಗೆ ಕರೋಕ್ಕಿಂತ ಮುಂಚೆನೇ, ತರೋಕ್ಕಿಂತ ಮುಂಚೆನೇ ಅವ್ರದ್ದು ಡೆತ್ ಆಗಿತ್ತು ಅಂತ. ಅಂದರೆ ಮೇ ಬಿ ಲೈಕ್ ಸ್ಟ್ಯಾಂಪೀಡಿಂಗ್ ಟೈಮಲ್ಲೇ ಡೆತ್ ಆಗಿತ್ತು ಅಂತ.
ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಎಂಪಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮೃತ ಕುಟುಂಬಕ್ಕೆ ಸಂತಾಪ ಸೂಚಿಸಿದ್ದು, ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.